ಗಂಡನು ತನ್ನ ಹೆಂಡತಿಗೆ ಒಬ್ಬ ರಕ್ಷಕ, ಸ್ನೇಹಿತ, ಪ್ರೇಮಿ ಆಗಿರಬೇಕು. ಒಳ್ಳೆಯ ಗಂಡನು ಹೆಂಡತಿಯ ಅಂತರಾಳದ ನೋವನ್ನು ಗುರುತಿಸಬಲ್ಲವನು. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನನ್ನು ಒತ್ತಿ, ವಿಡಿಯೋನ ಪೂರ್ತಿ ನೋಡಿ, ಎಲ್ರಿಗೂ ಶೇರ್ ಮಾಡಿ. ಸದಾ ಹೆಂಡತಿಯ ಪಕ್ಕದಲ್ಲಿ ನಿಲ್ಲುವ ಗಂಡನು ನಿಜವಾದ ನಾಯಕ. ಗಂಡನ ಬೆಂಬಲವಿಲ್ಲದೆ ಹೆಂಡತಿಯ ಜೀವನ ಸಂಪೂರ್ಣವಾಗದು. ಗಂಡನ ಪ್ರಾಮಾಣಿಕತೆ ಹೆಂಡತಿಯ ಹೃದಯಕ್ಕೆ ಶಾಂತಿ ಕೊಡುತ್ತದೆ. ಗಂಡನು ತನ್ನ ಹೆಂಡತಿಯ ಕನಸುಗಳನ್ನು ಪ್ರೋತ್ಸಾಹಿಸುವವನು. ಪ್ರೀತಿ, ಶ್ರದ್ಧೆ ಇರುವ ಗಂಡನು ಹೆಂಡತಿಯ ಬದುಕಿಗೆ ಆಶ್ರಯದಾತ. ಒಳ್ಳೆಯ ಗಂಡನು ಹೆಂಡತಿಯ ಮಾತಿಗೆ ಕಿವಿಗೊಡುವ ಸ್ನೇಹಿತನೂ ಹೌದು. ಗಂಡನ ಒಲವೇ ಕುಟುಂಬದ ಆಧಾರ. ಗಂಡನ ಪ್ರೋತ್ಸಾಹವೇ ಹೆಂಡತಿಯ ಗುರಿ ಸಾಧನೆಯ ಸಾಧನ. ಗಂಡನ ಪ್ರೀತಿಯೆಂದರೆ ಅವಳ ದುಃಖವನ್ನು ಅವನು ಹೊರುವ ಶಕ್ತಿ. ಗಂಡನು ಜೀವನ ಪಥದ ಪಕ್ಕಾ ಸಾರಥಿಯಾಗಿ ಇರಬೇಕಾದವನು. ಹೆಂಡತಿ ದುರ್ಬಲವಾಗಲು ಬಿಡದೆ ಗಂಡನು ಅವಳ ಶಕ್ತಿ ಆಗಿರಬೇಕು. ಗಂಡನ ನಗು ಮನೆಯ ಶಾಂತಿಯ ಗುರುತು. ಒಳ್ಳೆಯ ಗಂಡನು ಕೋಪದ ಬದಲು ಕರುಣೆಯಿಂದ ಬದುಕು ಕಟ್ಟುವವನು. ಗಂಡನ ಪ್ರೋತ್ಸಾಹ ಹೆಂಡತಿಯ ಆಸೆಯ ಇಂಧನ. ನಿತ್ಯದ ಸಮಸ್ಯೆಗಳಿಗೆ ಬಲವಾದ ಪರಿಹಾರ ಕೊಡಲು ಗಂಡನಿಂದ ಮಾತ್ರ ಸಾಧ್ಯ.
ಪ್ರೀತಿಯಿಂದ ಜೀವನ ಮಾಡುವ ಗಂಡನು ಬದುಕಿಗೆ ಅಮೂಲ್ಯ ಸಂಪತ್ತು. ಗಂಡನ ಸಹನೆ ಮತ್ತು ಸಹಾಯವು ಹೆಂಡತಿಯ ಪ್ರತಿದಿನದ ಹೊಂಬೆಳಕು. ಗಂಡನ ಪ್ರೀತಿ ಹೆಂಡತಿಯ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಒಳ್ಳೆಯ ಗಂಡನು ಹೆಂಡತಿಯ ಕನಸುಗಳಿಗೆ ಬೆನ್ನು ತಟ್ಟುವ ವ್ಯಕ್ತಿ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಒತ್ತಿ, ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.